ನಮಸ್ಕಾರ ಗಾಯ್ಸ್. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ನೆನ್ನೆ ಜೆಟ್ ಜೋಡಿಸಿದ್ವಲ್ಲ ಅಲ್ಲಿಂದ. ಸೊ ನೋಡಿ ಹಿಂಗಾಗಿದೆ ಜೆಟ್ಟು, ನೆಂದೋಗ್ಬಿಟ್ಟಿದೆ. ನೀರು ನಿಂತೈತೆ ನೋಡಿ, ನೆಂದೋಗ್ಬಿಟ್ಟು ಬೆಳಿಗ್ಗೆ ಒಂದು ಸ್ವಲ್ಪ ಸೊನೆ ಬಂತಲ್ಲ, ಹಂಗಾಗಿ ಆಫ್ ಮಾಡಿ. ರಾತ್ರಿ ಚೆನ್ನಾಗಿ ನೆಂದೈತೆ ಗೈಸ್, ಆರಾಮಾಗಿ ನೇಗ್ಲು ಹೊಡಿಬೋದು. ಅಲ್ಲಿ ತನಕ ಹೊಡೆದೋಯ್ತು ನೋಡಿ, ಅಷ್ಟೊಂದು ಅಲ್ಲಿ ತನಕ. ಇಲ್ಲಿ ಐತೆ ಜೆಟ್ಟು, ಅಲ್ಲಿ ತನಕ ಹೊಡೆದೈತೆ ನೀರು ಹತ್ರ. ಹ್ಞೂ ಎಷ್ಟು ಫೋರ್ಸ್ ಜಾಸ್ತಿ ಐತೆ ಗೈಸ್, ಜೆಟ್ ಜಾಸ್ತಿ ಹಾಕ್ಬೋದು. ಓಕೆ, ಹೊಲ್ದ ಹತ್ರ ಬಂದಿದ್ದು ನೋಡೋಣ ಅಂತ. ಇಲ್ಲಿ ಹೊಡೆದೈತೆ ನೋಡಿ. ಹ್ಞೂ ಇಲ್ಲಿ ಹೊಡೆದೈತೆ ಈ ಮರದ ಹತ್ರ. ಅಲ್ಲಿಂದ ಅಲ್ಲಿ ಕಡ್ಡಿ ಥರ ಕಾಣ್ತೈತೆ ನೋಡಿ ಅಲ್ಲಿಂದ. ಬಂದಿದ್ದೆ ಬಂದಿದ್ದೆ ಹೊಲಕ್ಕೆ ಬಂದಿದ್ದೆ ಬಂದಿದ್ದೆ ಬಂದಿದ್ದೆ. ಸೊ ನಿನ್ನೆ ಅರ್ಗಿರೋದು ನಿಮಗೆ ತೋರಿಸ್ಲಿಲ್ಲ ಗೈಸ್, ಅರ್ಗಿರೋದು ತೋರಿಸ್ಲಿಲ್ಲ ನಿಮಗೆ. ಸೊ ತೋರಿಸ್ತೀನಿ ಬನ್ನಿ ಇವತ್ತು ಅರ್ಗಿರೋದು. ನಿನ್ನೆ ಅರ್ಗಾಯ್ತು, ಮಳೆ ಬಂತಲ್ಲ ಒಂಚೂರು ಚೆನ್ನಾಗಾಯ್ತು ಅನ್ಸುತ್ತೆ. ಇಲ್ಲ ಗೈಸ್, ಅಷ್ಟೇ ಮಳೆ ಬಂದಿಲ್ಲ ಸೋನೆ. ಸೊ ಇಲ್ಲ ಅಷ್ಟೇ ಸೋನೆ ಬಂದಿರೋದು ನೋಡಿ ನಿನ್ನೆ ಅರ್ಗಿದ್ದು. ಇಲ್ಲಿರುವೆ ಗೂಡೈತೆ ನೋಡಿ ಹೆಂಗೆ ಅರ್ಗಿದೆ ನಾನೆಲ್ಲ. ಇದಕ್ಕೆ ಇನ್ನೊಂದು ಸ್ವಲ್ಪ ಅರ್ಗ್ಬಿಟ್ಟು ಗೊಬ್ಬರ ಕೊಟ್ವಿ, ನೀರು ಹೊಡೆದ್ವಿ ಅಂದರೆ ಹೆಂಗೆ ಬರುತ್ತೆ ಗೊತ್ತಾ ಗೈಸ್. ಸೊ ಅದಕ್ಕೀಗ ಏನು ಮಾಡಬೇಕು ಅಂದರೆ ನೀರು ಹೊಡೆದು ಗೊಬ್ಬರ ಕೊಡಬೇಕು ಜೋಳಕ್ಕೆ. ಈಗ ಇದಕ್ಕೂ ಅಷ್ಟೇ ಎರಡು ಚೀಲ ಗೊಬ್ಬರ ಬೇಕು ಯೂರಿಯಾ ಚೆಲ್ಲಕ್ಕೆ. ಸೊ ಚೆಲ್ಬಿಟ್ರೆ ಹೈ ಕ್ಲಾಸ್ ಆಗುತ್ತೆ. ಬಾಟ್ಲಿ ತಗೊಂಡೋಗ್ಬೇಕು ಮನೆಗೆ, ಬಾಟ್ಲಿ ಇಲ್ಲ, ಬಾಟ್ಲಿ ನೆನ್ನೆ ಬಿಟ್ಟಿದೆ, ಇಲ್ಲೇ ಐತೆ ನೋಡಿ. ನೀರು ಚೆಲ್ಬಿಟ್ಟು ಬಾಟ್ಲಿ ತಗೊಂಡೋಗ್ಬೇಕು ಮನೆಗೆ. ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ, ಹೇಗಾಗಿದೆ ಹೊಡಿಬೋದು ಗೈಸ್, ಬ್ಯಾಸೆ ಆರಾಮಾಗಿ ಹೊಡಿಬೋದು, ಏನು ಟೆನ್ಷನ್ ಇಲ್ಲ. ಅದು ಒಣಗ್ಬೇಕು ಇನ್ನೊಂದು ಸ್ವಲ್ಪ, ಒಣಗಾಕ್ಬಿಟ್ರೆ ಆರಾಮಾಗಿ ಹೊಡಿಬೋದು ಬೇಸೆ, ಟೆನ್ಷನ್ ಇಲ್ದಂಗೆ. ಸೊ ಈಗ ನೀರು ಚೆಲ್ಬಿಟ್ಟು ಬಾಟ್ಲಿ ಇರೋ ಹೋಗೋಣ ಬನ್ನಿ ಮನೆಗೆ ಗಾಯ್ಸ್. ತೋಟಕ್ಕೆ ಹೋಗಿ ತೋಟದಿಂದ ಬಂದು ದನಗಳು ಇಟ್ಕೊಂಬಂದೆ ಗಾಯ್ಸ್. ದನಗಳು ಇಟ್ಕೊಂಬಂದಿದ್ದೀನಿ, ಮೇಯ್ತಾ ಇದ್ದಾವೆ. ಈ ಕಡೆ ಕಟ್ಟಿದ್ದೀನಿ, ಮೇಯ್ತಾ ಇದ್ದಾವೆ ಗಾಯ್ಸ್. ಈ ಕಡೆ ಆಯಿತು, ಈ ಕಡೆ ಆಗಬೇಕು, ಇನ್ನು ಆ ಕಡೆ ಹಾಕಬೇಕು, ಆ ಕಡೆ ಹಾಕಬೇಕು, ಆ ಕಡೆ ಹಾಕಬೇಕು. ಇಷ್ಟು ಮೇಯ್ಸೋದಿದೆ ದನಗಳು ಮೇವಿಗೆ. ಟೊಮೊಟೊ ಹಣ್ಣು ಈಟಿಂಗ್ ಗಾಯ್ಸ್, ಟೊಮೊಟೊ ಹಣ್ಣು ಟೊಮೊಟೊ ಹಣ್ಣು ಸ್ವಲ್ಪ ಸ್ವಲ್ಪ ಮೇವು ಸ್ವಲ್ಪ ಸ್ವಲ್ಪ ಬೆಳೆದಿರುತ್ತಲ್ಲ, ಒಳ್ಳೆ ಚೆನ್ನಾಗೈತೆ ಮೇಯಕ್ಕೆ ಮಾತ್ರ. ಹೂವು ಅಳ್ಳಿರ್ತವೆ ಆಯ್ತು ಪೂಜೆಗೆ ಗಾಯ್ಸ್. ಟೂ ಡೇಸ್ ಉಳ್ಕೊಂತ ಆಯ್ತು ಪೂಜೆ. ಸೊ ಹೂವು ಅಳ್ಳಿರ್ತವೆ ನೋಡಿ ಅಲ್ಲಿದೆ.
ತೆಳ್ಳಗೈತೆ ಹೂಗಳು ನಿಂತ ಆಯ್ತು ಪೂಜೆಗೆ ಬೇಕಲ್ಲ ಗೈಸ್. ದಂಟಿನ ಸೊಪ್ಪಿನ ಗಿಡ ನೋಡಿ, ಅಲ್ಲಿ ದೊಡ್ಡ ಗಿಡ ಆಗೋಯ್ತು ದಂಟಿನ ಸೊಪ್ಪಿನ ಗಿಡ. ದಂಟು ಮುಳುಗಾಯ್ ಮುಳುಗಾಯಿ ಗಿಡನ ಐತೆ ನೋಡಿ. ಮುಳುಗಾಯಿ ಒಂದೊಂದು ಬಿಟ್ಟ ಒಂಥರ ವಾಂತಿ ಬಂದ್ಬಿಡಂಗೆ ಆಗುತ್ತೆ ಗೈಸ್ ಮುಳುಗಾಯಿ. ಫಸ್ಟಿಗೆ ಬಿಡು, ಫಸ್ಟಿಗೆ ಇದು ಮಾಡ್ಬೇಕಾರೆ, ಫಸ್ಟಿಗೆ ತಿನ್ಬೇಕಾರೆ ಏನೋ ಒಂದ್ಸಲ ಮುಳುಗಾಯಿ ಅದೇ ಒಂದು ನಾಲ್ಕೈದು ಸಲ ಅದನ್ನೇ ತಿಂತಿರೋದ ವ್ಯಾ ಅನ್ನಂಗೆ ಆಗುತ್ತೆ. ಬಟ್ ನಮಗೆ ಹಂಗೆ ಅನ್ಸುತ್ತೆ, ಬೇರೆಯವ್ರಿಗೆ ಹೆಂಗೆ ಅನ್ಸುತ್ತೋ ಗೊತ್ತಿಲ್ಲ, I don't know. But ನಮಗೆ ಫಸ್ಟಿಂದ ಒಂದು ಎರಡು ಮೂರು ಸಲ ತಿನ್ನೋಕೆ ಏನೋ ಅನ್ಸಲ್ಲ, ಆಮೇಲೆ ತಿಂತೀವಿ ಗೊತ್ತಾ, ಅದನ್ನೇ ಒಂಥರ ಇಷ್ಟನೇ ಆಗಲ್ಲ ಮುಳುಗಾಯಿ. ಹಂಗೆ ಆಗ್ಬಿಡುತ್ತೆ ಕತೆ, ಏನು ಮಾಡೋಣ ಹೇಳಿ. ಆಮೇಲೆ ಬಂದು ಕಟ್ಟೋಣ ಇನ್ನೊಂದು ಹತ್ರ, ಆಯಿತಾ ಗಾಯ್ಸ್. ಈಗ ಇನ್ನೊಂದು ಹೊಲದ ಹತ್ರ ಬಂದಿದ್ದೀನಿ. ಅದು ಅವಾಗ ಟಮಾಟೆ ಇತ್ತಲ್ಲ, ದನಗಳು ಕಟ್ಟೋಣ ಅಂತ. ಸೊ ಈಗ ಕಟ್ಟಬೇಕು ಗಾಯ್ಸ್ ದನಗಳು ಇನ್ನೊಂದು ಹತ್ರ. ನೋಡೋಣ ಬಂದು ತಿಂದಾವೇನೋ ಅಂತ, ತಿಂದೇ ಇದ್ರೆ ಕಟ್ಟೋಣ ಅಂತ, ಆಯ್ತಾ ಗೈಸ್. ನೋಡೋಣ ಬನ್ನಿ ತಿಂದವ ಏನು ಮಾಡಿದಾವೆ. ಹ್ಞೂ ತಿಂತಾ ಇದ್ದಾವೆ ಅನ್ಸುತ್ತೆ ಗಾಯ್ಸ್. ಈಗ ದನಗಳು ಕಟ್ಟಬೇಕು ಅನ್ನೋಂತಕ್ಕೆ ಬಂದಿದ್ದೀವಿ ಬಂದಿದ್ದೀನಿ ಗೈಸ್. ಮತ್ತೆ ಕಟ್ಟೋಕ್ಕೆ ನಿಂತ್ಕೊಂಡು ನೋಡ್ತಾವೆ ನೋಡಿ, ನಿಂತ್ಕೊಂಡು ನೋಡ್ತಾ ಇದ್ದಾವೆ. ಮೋಡ ಆಗಿದೆ, ಮೇಲ್ಗಡೆ ತೋರಿಸ್ತೀನಿ ನೋಡಿ, ಮೋಡ ಆಗಿದೆ. ಆ ಕಡೆ ಮಳೆ ಬರ್ತಾ ಇದೆ. ಈಗ ಇಲ್ಲೂ ಮಳೆ ಬರುತ್ತಾ ಅನ್ನೋದು ಗೊತ್ತಿಲ್ಲ, ಬಂದಾಗಲೇ ಇಲ್ಲ. ಸೊ ಈಗ ಹೇಳೋಕ್ಕಾಗಲ್ಲ, ಬಂದಾಗ ಹೇಳ್ಬೋದು ಮಳೆ ಯಾವಾಗ ಬರುತ್ತೆ ಅಂತ. ಇದು ಕಟ್ಟಬೇಕು. ಒಟ್ನಲ್ಲಿ ಮಳೆ ಬರಂಗೆ ಆಗೈತೆ. ಆ ಕಡೆ ಬಿದ್ದೈತೆ ಮಳೆ, ಆ ಕಡೆ ಎಲ್ಲ ಮಳೆ ಬಿದ್ದೈತೆ, ಈ ಕಡೆ ಗಾಳಿ ಬೀಸ್ತಾ ಇದೆ. ಸೊ ನೋಡಬೇಕು ಹೆಂಗಾಗುತ್ತೆ ಮಳೆ ಕತೆ, ಬರುತ್ತೋ ಇಲ್ವೋ, ಹಂಗೆ ಮೇಲ್ಗಡೆ ಪಲ್ಟಿ ಹೊಡ್ಕೊಂಡು ಹೋಗುತ್ತೋ ಅಂತ ಗೊತ್ತಿಲ್ಲ ಗೈಸ್. ಒಟ್ನಲ್ಲಿ ನೋಡಬೇಕು ಮಳೆ ಬರುತ್ತೋ ಇಲ್ವೋ ಅಂತ. ಸೊ ಈಗ ಇನ್ನೊಂದು ಕಟ್ಬಿಟ್ಟು ಸಿಗ್ತೀನಿ ಗೈಸ್. ಈಗ ಇನ್ನೊಂದು ತಕ್ಕ ದನಗಳು ಕಟ್ಟಕ್ಕೆ ಬಂದ್ವಿ. ಆವಾಗಲೇ ಒಂದು ಸ್ವಲ್ಪ ಚೋನ್ ಸೋನೆ ಬಂತು, ನೆನ್ಕೊಂಡು ಹೋಗಂಗೆ ಬಟ್ಟೆ ನೆನ್ಕೊಂಡು ಹೋಗ್ಬೇಕಷ್ಟೆ. ನೋಡಿ ಎಲ್ಲ ಮನ್ಕೊಂಡಿದೆ. ಸೊ ಇನ್ನೊಂದು ತಗ ಆ ಕಡೆ ಶಿಫ್ಟ್ ಮಾಡೋಣ ಬನ್ನಿ ಗಾಯ್ಸ್. ದನಗಳು ಕಟ್ಟಾಯ್ತು ಗಾಯ್ಸ್, ನೋಡಿ ಇಲ್ಲಿ ಕಟ್ಟಿದ್ದೀನಿ. ಸೊ ಈಗ ಮನೆಗೆ ಹೋಗ್ತಾ ಇದ್ದೀನಿ, ಕಟ್ಟಾಯಿತು. ಸೊ ಆಮೇಲೆ ಬಂದ್ಬಿಟ್ಟು ಹೊಡ್ಕೊಂಡು ಹೋಗೋದು ಇನ್ನೊಂದು ಎರಡು ಗಂಟೆ ಬಿಟ್ಬಿಟ್ಟು. ಸೊ ಬರ್ತಾ ಇದ್ದೀನಿ.
ಮಳೆ ಬಂತು ಗೈಸ್, ಅವಾಗಲೇ ಹೇಳಿದ್ನಲ್ಲ, ಆ ಬಟ್ಟೆ ನೆನ್ಸೋಗ್ಬಿಡ್ತು ಅಷ್ಟೆ. ಪವರ್ ಏನು ಮಾಡೋಕ್ಕೆ ಬರಲ್ಲ. ಸೊ ಅದು ಎಷ್ಟು ಬರುತ್ತೋ ಅಷ್ಟು ಅಮುಕಬೇಕಷ್ಟೆ ಮಳೆನ. ನಾವೇನು ಹೇಳ್ದಾಗೆ ಬರೋಕ್ಕೇನು ಅದೇನಿದ ನಮ್ಮ ಸರ್ವೀಸಾ? ಏಯ್ ನೀವು ಮಾಡಿಕೊಡ್ಲೇಬೇಕಪ್ಪ, ನೀವು ಬರಲೇಬೇಕಪ್ಪ ಅನ್ನೋಕ್ಕೆ. ಮಳೆ ಅದ್ರ ರೀತಿಗೆ ಅದು ಯಾವಾಗ ಬರುತ್ತೋ ಬರಲಿ ಅಷ್ಟೆ, ಇನ್ನೇ ಮಾಡೋಕ್ಕಾಗುತ್ತೆ. ಏ ನಾವೇನು ಹೇಳೋಕ್ಕಾಗುತ್ತಾ ಬರಲಿ ಅಂತ ಮಳೆ ಅಷ್ಟೆ. ಸೊ ಈಗ ಮನೆಗೆ ಹೋಗ್ಬೇಕು, ಹೋಗ್ತಾ ಇದ್ದೀನಿ ಗೈಸ್ ಅಷ್ಟೆ. ಗೈಸ್ ಬೋಂಡ ತಿನ್ಕೊಂಡು ಹೋಗ್ತಾ ಇದೀವಿ ಗೈಸ್, ಬೋಂಡ ತಗೊಂಡು ತಿನ್ಕೊಂಡು ಹೋಗ್ತಾ ಇದೀವಿ ಇಬ್ರು. ಏನೋ ಕೆಲಸ ಇತ್ತು ಅಂತ ನಿರ್ಗಟ್ಟಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ಬೋಂಡ ತಿನ್ಕೊಂಡು, ಬಿಸಿ ಬಿಸಿ ಬೋಂಡ ತಿನ್ಕೊಂಡು ಸೊ ಈಗ ಬಂದಿದ್ದೀನಿ ಹೊಲದ ಹತ್ರ. ನೋಡಿ ದನ ಇಟ್ಕೊಂಡು ಹೋಗಿ ಬಂದಿದ್ದೀನಿ ಗೈಸ್. ಹ್ಞೂ ದನ ಇಟ್ಕೊಂಡು ಹೋಗಿ ಬಂದಿದ್ದೀನಿ. ಟೊಮಾಟೊ ತೋರಿಸಿಲ್ಲಲ್ಲ ನಿಮಗೆ, ಸುತ್ತಲೂ ಒಂದು ರೌಂಡ್ ಹಾಕೊಂಬರಂ ಬನ್ನಿ, ಸುತ್ತಲೂ ತೋರಿಸ್ತೀನಿ ಹೆಂಗೈತೆ ಅಂತ. ಫ್ಲವರ್ಸ್ ನೋಡಿ ಗೈಸ್, ಒಂದು ಹಾರ ಆಗುತ್ತೆ, ಸ್ವಲ್ಪ ದುಡ್ಡು ಉಳಿಯುತ್ತೆ. ತರಲೇಬೇಕು ನಾವು, ಒಂದು ಗುಚ್ಚಾರ ಬೇಕು ಗೈಸ್ ನಮಗೆ ಆಯ್ತು ಪೂಜೆಗೆ. ಇವು ಇರ್ತಾವಲ್ಲ, ಒಂದು ಗುಚ್ಚಾರ ಬೇಕೇ ಬೇಕು, ಅಷ್ಟು ನಮ್ದಾಗುತ್ತೆ. ಟ್ಯಾಕ್ಟ್ರ್ ಇದೆಯಲ್ಲ, ನೇಗಿಲು ಕುಂಟೆ ಅವನ್ನೆಲ್ಲ ತೊಳಿಬೇಕು. ಸೀಸನ್ ಮೇಡಮ್ ಬನ್ನಿ, part one part two part three ಆಯ್ತು ಪೂಜೆದು. ಅದಾದಮೇಲೆ ಮಾರ್ನವಮಿ ಬರುತ್ತೆ, ಅದು ಪಾರ್ಟ್ ಒನ್ ಪಾರ್ಟ್ ಟು ಮಾಡೋಣ ಆಯಿತಾ? ಓಕೆ ಗೈಸ್, ಆಯಿತಾ? ತೊಳೆಯೋದು ಎಲ್ಲ, ತೋ ಟ್ಯಾಕ್ಟ್ರಿಯಲ್ಲಿ ತೊಳೆಯೋದು, ಬೈಕ್ ತೊಳೆಯೋದು, ಪೂಜೆ ಮಾಡೋದು ಎಲ್ಲ ಒಂದು ಸೀರೀಸ್ ಸೀರೀಸ್ ಅಲ್ಲ, part two part one part two ಆ ಥರ ಮಾಡ್ಕೊಂಡು ಹೋಗೋಣ. ಆಮೇಲೆ ಮಾರ್ನವಮಿ ಹಬ್ಬ ಅಷ್ಟೇ, ಇನ್ನೊಂದು ಏಯ್ಟ್ ಡೇಸ್ ಉಳ್ಕೊಂತ ಅನ್ಸುತ್ತೆ ಅದಕ್ಕೆ. ಸೊ ಅದನ್ನ ಪಾರ್ಟ್ ಒನ್ ಪಾರ್ಟ್ ಟು ಮಾಡೋಣ, ಚೆನ್ನಾಗಿ ಮಾಡೋಣ ಗೈಸ್ ವ್ಲಾಗು. ಬಟ್ ಕಂಟೆಂಟಿಗೆ ಬರ ಇಲ್ಲ, ಕಂಟೆಂಟಿಗೆ ಬರ ಸ್ವಲ್ಪ ಈಗ, ಅಂದರೆ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ವಾ, ಇನ್ನೂ ಮಾಡ್ತಾಯಿದ್ದೀವಿ. ಈಗ ಒನ್ ಮಂತ್ ಆಗ್ತಾ ಬಂತು, ಮೂವತ್ತು ವೀಡಿಯೋ ಆಯಿತು. ಸೊ ಏನಾದರೂ ಬೇರೆ ಬೇರೆ ಪ್ಲ್ಯಾನ್ ಮಾಡೋಣ ಅಂತಿದೀವಪ್ಪ, ಗೊತ್ತಿಲ್ಲ ಏನೇನಾಗುತ್ತೆ ಅಂತ. ಅದೇ ಪ್ಲ್ಯಾನ್ ಮಾಡಬೇಕು ಗೈಸ್. ನಿಮಗೂ ಒಂದೇ ಕಂಟೆಂಟ್ ನೋಡಿ ನೋಡಿ ಬೇಜಾರಾಗಿರುತ್ತೆ. ನಮ್ಮ ಕಂಟೆಂಟ್ ನಾವು ಮಾಡಲೇಬೇಕು ಗೈಸ್, ಇದು ಡೈಲಿ ಡೈಲಿ ನಮ್ಮ ರೊಟೀನ್ ಇದು, ಮಾಡಲೇಬೇಕು. ದನಗಳು ಕಟ್ಟಲೇಬೇಕು, ಹೊಲಕ್ಕೆ ಇಟ್ಕೊಂಡು ಹೋಗಲೇಬೇಕು, ಮನೆಗೆ ಇಟ್ಕೊಂಬರ್ಲೇಬೇಕು. ಹಾಂ ಏನು ಮಾಡೋದು ಹೇಳಿ. ಬಟ್ ಇದೇ ಈ ಫೈನಲ್ ತನಕಲೂ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಮಾಡುವ. ನೋಡಿ ಇಲ್ಲಿ ಬೂಟ ಮುರಿದೈತೆ, ಅದಕ್ಕೆ ನೆಟ್ಟಿಗೆ ಎತ್ತಿಕ್ತಾ ಇದ್ದೀನಿ, ಎತ್ತಿಕ್ಕಾಗುತ್ತಾ?
ಮೆಟ್ಟಿದ್ದೀನಿ ಉಳ್ಕೊಂಡ್ರೆ ಅದು ಉಳ್ಕೊಳ್ಳಿಲ್ಲ ಮತ್ತೆ ಇದಾಗುತ್ತೆ ಅಷ್ಟೇ ಗೈಸ್, ಇನ್ನೇನು ಹೇಳೋದು. ಬಟ್ ಸಬ್ಸ್ಕ್ರೈಬ್ ಮಾಡ್ತೀರಾ, ಅದಕ್ಕೆ ನನಗೆ ಲೈಕ್ ಹೊಡಿತಾ ಇದ್ದೀರಾ, ಕಾಮೆಂಟ್ ಹಾಕ್ತಾ ಇದ್ದೀರಾ, ಅದಕ್ಕೆ ನಂಗೆ ಭಾಳ ಒಂಥರ ಖುಷಿ ಆಗ್ತಾಯಿದೆ ಗೈಸ್. ಸಬ್ಸ್ಕ್ರೈಬು ಮತ್ತು ಒಬ್ರು ಆಗಿದ್ದೀರಾ, ಇಬ್ಬರೇನೋ ಗೊತ್ತಿಲ್ಲ, ಕಾಮೆಂಟ್ ಹೊಡಿತಾ ಇದ್ದೀರಾ, ಲೈಕ್ ಹೊಡಿತಾ ಇದ್ದೀರಾ, ಒಂಥರ ನಮಗೂ ಒಂಥರ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ ನೀವು ಕಾಮೆಂಟ್ ಹೊಡಿತಾ ಇರೋದು, ಲೈಕ್ ಹೊಡಿತಾ ಇರೋದು ಎಲ್ಲ. ಸೊ ಇಲ್ಲೊಂದು ಸ್ವಲ್ಪ ಹುಲ್ಲಿದೆ, ಆಮೇಲೆ ಈ ಕಡೆನೂ ಹುಲ್ಲಿದೆ, ಎಲ್ಲ ಐತೆ. ಕಟ್ಟಬೇಕು. ಇದೊಂದು ತಿಂಗಳು ಮೇಯ್ತವೆ ಇಲ್ಲಿ, ಅಲ್ಲೊಂದು ಒಂದೂವರೆ ತಿಂಗಳು ಅಂತೂ ಅಷ್ಟೊತ್ತಿಗೆ ಸೊಪ್ಪೆ ಬರುತ್ತೆ. ಶುಂಠಿ ನೋಡಿ ಗೈಸ್ ಹೆಂಗೆ ಬರ್ತಿದೆ, ಗೊತ್ತಿಲ್ಲ ರೇಟ್ ಐತಾ ಇಲ್ವ ಅಂತ. ನಮ್ಮ ಪಕ್ಕದಲ್ಲಿ ಹಾಕಿರೋದು, ಪಕ್ಕದ ಜಮೀನಲ್ಲಿ ಶುಂಠಿನ. ಅವೆಲ್ಲ ಮತ್ತೆ ಮೊಳಕೆ ಹೊಡಿತಾ ಇದೆ, ಮತ್ತೆ ಬೆಳೀತಾ ಇದೆ ಮೇಕೆ. ಚೆನ್ನಾಗೈತೆ ಶುಂಠಿ, ಒಳ್ಳೆ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ತೊಗರಿ ನೋಡಿ, ತೊಗರಿನೂ ಬಂದಿದೆ. ನಮ್ಮದು ಅಷ್ಟೇ, ಅಲ್ಲೊಂದು ಸ್ವಲ್ಪ ಹಾಕಿದ್ದೀವಿ ಗೈಸ್ ತೊಗರಿ, ಜಾಸ್ತಿ ಆಗಿದೆ. ನಾವು ವರ್ಷ ವರ್ಷ ಹಾಕ್ತಿದ್ದೇ ಜಾಸ್ತಿ, ಅದು ತಿನ್ನೋಕೆ ಆಗ್ತಾ ಇರಲಿಲ್ಲ, ಅಷ್ಟಕ್ಕೊಂದು ತೊಗರಿ ಹಾಕ್ತಾಯಿದ್ದು. ಈ ವರ್ಷಲೇ ಕಮ್ಮಿ ಹಾಕಿರೋದು ನಾವು. ಹಾಂ, ಈ ವರ್ಷಲೇ I think ಕಮ್ಮಿ ಹಾಕ್ತಿ ಕಮ್ಮಿ ಹಾಕಿರೋದು ನಾವು. ಅವನು ನನ್ನ ಬಿಟ್ಟು ಸ್ಕೂಟಿಲಿ ಹೊಲ ತನಕ ಬಿಟ್ಟೋದ. ಆಮೇಲೆ ಹೋಗಿ ಅವ್ರ ಮನೆ ಹತ್ರ ಹೋಗಿ ಸ್ಕೂಟಿ ಇಸ್ಕೋಬೇಕು ನಾನು, ನಮ್ಮದು ಬಿಟ್ಟು ಹಂಗೆ ಹೋದ ನಾನು. ಆಮೇಲೆ ಇಸ್ಕೊಂಬಂದು ಬಾ ಅಂತ. ಸೊ ಈಗ ಈ ದನಗಳು ಹಿಡ್ಕೊಂಡು ಮನೆ ತಗೋಗಿ ಕಟ್ಟಾಕಿ ಅವನ ಸ್ಕೂಟಿ ಇಸ್ಕೋಬೇಕು. ಬನ್ನಿ ಗೈಸ್ ಹೋಗೋಣ ಮನೆಗೆ. ಮನೆಗೆ ಹೋಗೋಣ, ಹಿಡ್ಕೊಂಡು ಇದನ್ನೇ ಹಿಡ್ಕೊಂಡು ಹೋಗೋಣ ಬನ್ನಿ. ಇವೆರಡನ್ನ ಎರಡನ್ನೂ ಇಟ್ಕೊಂಡು ಮನೆಗೆ ಹೋಗೋಣ. ಕಲ್ಲಂಗಡಿ ಹಣ್ಣಿಂದ ಇದು ಗೊತ್ತಿಲ್ಲ, ನಾವು ಕಲ್ಲಂಗಡಿ ಹಣ್ಣೆ ಹಾಕಿಲ್ಲ ಗೈಸ್. ಸೊ ಹೋಗೋಣ ಬನ್ನಿ ಮನೆಗೆ.